आंखों पर पट्टी बांधकर भगवान राम के 100 पूर्वजों के नामों का सबसे तेज उच्चारण करने का रिकॉर्ड लेखना AR ने बनाया, जिनका जन्म 23 मार्च 2015 को भारत के कर्नाटक में हुआ था। उन्होंने आंखों पर पट्टी बांधकर 2 मिनट और 51 सेकंड में भगवान राम के 100 पूर्वजों के नामों का उच्चारण किया। रिकॉर्ड के वक्त उनकी उम्र 8 साल 11 महीने और 28 दिन थी। रिकॉर्ड की पुष्टि 23 अप्रैल 2024 को की गई थी।
ಶ್ರೀ ಹರಿಯ ಮಗ ಶ್ರೀ ಬ್ರಹ್ಮದೇವರು, ಶ್ರೀ ಬ್ರಹ್ಮದೇವರ ಮಗ ಮರೀಚಿ, ಮರೀಚಿ ಕಾಶ್ಯಪ, ಕಾಶ್ಯಪರ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಈಕ್ಷ್ವಾಕು, ಈಕ್ಷ್ವಾಕುನ ಮಗ ಕುಕ್ಷಿ, ಕುಕ್ಷಿ ಮಗ ವಿಕುಕ್ಷಿ, ವಿಕುಕ್ಷಿ ಮಗ ಬಾಣ, ಬಾಣನ ಮಗ ಅನನ್ಯ, ಅನನ್ಯನ ಮಗ ಪೃಥು, ಪೃಥುವಿನ ತ್ರಿಶಂಕು, ತ್ರಿಶಂಕು ಮಗ ದುಂದುಮರ, ದುಂದುಮರ ಮಾಂದಾತ, ಮಾಂದಾತ ಮಗ ಸುಸಂಧಿ, ಸುಸಂಧಿ ಮಗ ಧ್ರುವಸಂಧಿ, ಧ್ರುವಸಂಧಿ ಮಗ ಭರತ, ಭರತನ ಮಗ ಅಶೀತಿ, ಅಶೀತಿ ಮಗ ಸಗರ, ಸಗರನ್ ಮಗ ಅಸಮಂಜಸ, ಅಸಮಂಜಸ ಮಗ ಅಂಶುಮಂತ, ಅಂಶುಮಂತ ಮಗ ದಿಲೀಪ, ದಿಲೀಪನ್ ಭಗೀರಥ, ಭಗೀರಥನ್ ಕಕ್ಕುಸ್ತು, ಕಕ್ಕುಸ್ತು ರಘು, ರಘುನ್ ಪ್ರವರ್ಧನ, ಪ್ರವರ್ಧನ ಮಗ ಶಂಕನು, ಶಂಕುನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುನ ಪ್ರಶಿಕ್ಷಕ, ಪ್ರಶಿಕ್ಷಕನ ಮಗ ಅಂಬರೀಷ, ಅಂಬರೀಷನ ನಹುಷ, ನಹುಷನ ಮಗ ಯಯಾತಿ, ಯಯಾತಿ ನಾಭಗ, ನಾಭಗನ ಮಗ ಅಜನ, ಅಜನ ಮಗ ದಶರಥ, ದಶರಥನ ಮಗ ಭಗವಂತ ಶ್ರೀರಾಮ, ರಾಮನ್ ಸೀತಾದೇವಿ. ರಾಮನಿಗೆ ಲವಕುಶ ಇಬ್ಬರು ಮಕ್ಕಳು. ಭರತನಿಗೆ ತಕ್ಷ ಪುಷ್ಕಲರು, ಲಕ್ಷ್ಮಣನಿಗೆ ಅಂಗದ ಚಂದ್ರಕೇತುಗಳು, ಶತ್ರುಘ್ನ ಸುಬಾಹು ಶತ್ರುಪಾತಿಗಳು. ಕುಶ ಕುಂದುವತಿ ದಂಪತಿಗಳಿಂದ ಅತಿಥಿ ಮಗ ನಿಷದ, ನಿಷದನ ನಭನ ಪುಂಡರಿಕ, ಪುಂಡರಿಕನ್ ಕ್ಷೇಮದನು, ಕ್ಷೇಮದ ದೇವನಿಕ, ದೇವನಿಕನ ಮಗ ಅನಿಯ, ಅನಿಯನ್ ಪಾರಿಯಾತ್ರ, ಪಾರಿಯಾತ್ರನ ಮಗ ಬಲಸ್ಥಳ, ಬಲಸ್ಥಳನ ಕಗಣ, ಕಗಣ ವಿದ್ರುತಿ, ವಿದ್ರುತಿ ಮಗ ಹಿರಣ್ಯನಾಭ, ಹಿರಣ್ಯನಾಭನ ಪುಷ್ಯ, ಪುಷ್ಯನ ಮಗ ಧ್ರುವಸಂಧಿ, ಧ್ರುವಸಂಧಿ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರ, ಶೀಘ್ರನ ಮಗ ಮರು, ಮರುವಿನ ಮಗ ಪ್ರಸುಶ್ರತ, ಪ್ರಸುಶ್ರತನ ಮಗ ಸಂಧಿ, ಸಂಧಿ ಮಗ ಅಮರ್ಷಣ, ಅಮರ್ಷನ್ ಮಹಾಸಂತ, ಮಹಾಸಂತನ ಮಗ ವಿಶ್ವಸಾಹ, ವಿಶ್ವಸಾಹನ ಪ್ರಸೇನಾಜಿತ್, ಪ್ರಸೇನಾಜಿತ್ ಮಗ ತಕ್ಷಕ, ತಕ್ಷಕನ ಮಗ ಬೃಹದ್ಬಲ, ಬೃಹದ್ಬಲನ್ ಬೃಹದ್ರಣ, ಬೃಹದ್ರಣ ಉರುಕ್ರಿ, ಉರುಕ್ರಿ ಮಗ ಉತ್ಸವದ್ರ, ಉತ್ಸವೃದ್ಧನ ಪ್ರತಿವ್ಯೋಮ, ಪ್ರತಿವ್ಯೋಮನ ಭಾನು, ಭಾನು ಮಗ ದಿವಾಕ, ದಿವಾಕನ ಮಗ ಸಹದೇವ, ಸಹದೇವನ ಬೃಹದಶ್ವ, ಬೃಹದಶ್ವನ ಭಾನುಮಂತ, ಭಾನುಮಂತನ ಮಗ ಪ್ರತೀಕಾಶ್ವ, ಪ್ರತೀಕಾಶ್ವನ ಮಗ ಸುಪ್ರತೀಕ, ಸುಪ್ರತೀಕನ ಮಗ ಮರುದೇವ, ಮರುದೇವನ ಮಗ ಸುನಕ್ಷತ್ರ, ಸುನಕ್ಷತ್ರನ ಪುಷ್ಕರ, ಪುಷ್ಕರನ ಮಗ ಅಂತರಿಕ್ಷ, ಅಂತರಿಕ್ಷನ ಮಗ ಸುತಪಸ, ಸುತಪಸನ ಮಗ ಅಮಿತ್ರಾಜಿತ್, ಅಮಿತ್ರಾಜಿತ್ ಮಗ ಬೃಹದ್ರಾಜ, ಬೃಹದ್ರಾಜನ ಮಗ ಬರ್ಹಿ, ಬರ್ಹಿಯ ಮಗ ಕೃತಂಜಯ, ಕೃತಂಜಯನ ಮಗ ರಣಂಜಯ, ರಣಂಜಯನ ಮಗ ಸಂಜಯ, ಸಂಜಯನ ಮಗ ಶಾಕ್ಯ, ಶಾಕ್ಯನ ಮಗ ಶುದ್ಧೋದ, ಶುದ್ಧೋದನ ಮಗ ಲಾಂಗಲ, ಲಾಂಗಲನ ಪ್ರಸೇನಾಜಿತ್, ಪ್ರಸೇನಾಜಿತ್ ಮಗ ಕ್ಷುದ್ರಕ, ಕ್ಷುದ್ರಕನ ಮಗ ರಣಕ, ರಣಕನ ಮಗ ಸುರತ. ಈ ಸುರತನಿಗೆ ಸೂರ್ಯವಂಶದ ಕೊನೆಯ ಮಗನಾದ ಸುಮಿತ್ರನ ಮಗನಾಗಿ ಹುಟ್ಟಿದನು. ಇವರೆಲ್ಲರೂ ಇಕ್ಷ್ವಾಕು ವಂಶ ಸಂಭೂತರು. ಸುಮಿತ್ರ ನಂತರ ಕಲಿಯುಗದಲ್ಲಿ ಈ ವಂಶವು ಮರೆಯಾಯಿತು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಧನ್ಯವಾದಗಳು.